Hello friends, welcome to Anu vlog. ನಾನಿವತ್ತು ಮ್ಯಾಟ್ಗಳನ್ನ ಈಸಿಯಾಗಿ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು 3-4 ಸ್ಪೂನ್ ಸರ್ಫೆಕ್ಸಲನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ರಿನ್ನಾಲ ಹಾಕ್ಕೊಂಡಿದ್ದೀನಿ. ಜೊತೆಗೆ ಬ್ಲೀಚಿಂಗ್ ಪೌಡರ್ನ ಸೇರಿಸ್ಕೊಂಡು ತುಂಬ ಬಿಸಿ ಇರೋಂಥ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಬ್ಲೀಚಿಂಗ್ ಪೌಡರ್ನ ಹಾಕೋದ್ರಿಂದ ಮ್ಯಾಟಲ್ಲಿರುವಂಥ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತೋಗುತ್ತೆ, ಮ್ಯಾಟ್ ಕೂಡ ಕ್ಲೀನ್ ಆಗುತ್ತೆ, ನೀಟಾಗಿರುತ್ತೆ. ಫಸ್ಟು ಹೊರಗಡೆ ಮಣ್ಣನ್ನೆಲ್ಲ ಚೆನ್ನಾಗಿ ಕೊಡುಕೊಂಡು ತೊಗೊಂಡು ಬಂದು ಸ್ವಲ್ಪ ನೀರಾಕಿ ನೆನೆಸ್ಕೊಳ್ಳೋಣ. ನಾವು ಎಷ್ಟೇ ನೀಟ್ ಮಾಡಿದ್ರೂ ಮ್ಯಾಟ್ ಅಂತೂ ತುಂಬ ಗಲೀಜಾಗ್ತಾ ಇರುತ್ತೆ. ಎಲ್ಲ ಚೆನ್ನಾಗಿ ಕೊಡವಿದ ನಂತರ ನೀರಲ್ಲಿ ನೆನೆಸ್ಬಿಟ್ಟು ಒಂದು ಸಲ ಸೋಪ್ ಹಾಕಿ ಈ ರೀತಿ ಬ್ರಷ್ ಮಾಡ್ಕೊಳ್ಳೋಣ. ಜಸ್ಟ್ ಆ ಕಡೆ ಒಂದು ಸಲ ಈ ಕಡೆ ಒಂದು ಸಲ ಬ್ರಷ್ ಮಾಡಿದ್ರೆ ಸಾಕು. ನೋಡಿ ಎಷ್ಟು ಗಲೀಜು ಹೋಗ್ತಾ ಇದೆ ಅಂತ. ಮಣ್ಣೆಲ್ಲ ಏನಿರುತ್ತೆ ಅದೆಲ್ಲ ನಮಗೆ ಸಾಕಷ್ಟು ಇಲ್ಲೇ ಕ್ಲೀನ್ ಆಗಿಬಿಡುತ್ತೆ. ಮ್ಯಾಟ್ಗಳನ್ನ ಕ್ಲೀನ್ ಮಾಡೋಕ್ಕೆ ತುಂಬ ಕಷ್ಟಪಡೋದೇನು ಬೇಕಿಲ್ಲ, ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಗಲೀಜು ಹೋಗ್ತಾ ಇದೆ. ಈ ರೀತಿ ಪ್ರತಿಯೊಂದು ಮ್ಯಾಟನ್ನು ನಾನು ವಾಶ್ ಮಾಡಿಕೊಂಡು ಆಮೇಲೆ ಬಿಸಿನೀರು ಏನಿದೆ ಲಿಕ್ವಿಡ್ ಹಾಕಿರೋದು ಅದಕ್ಕೆ ನೆನೆಸ್ತಾ ಇದ್ದೀನಿ. ನಾನು ಇದನ್ನು ಓವರ್ ನೈಟ್ ಕೂಡ ಬಿಡ್ಬೋದು, ಅಥವಾ ಒಂದು 4 to 5 hours ಈ ರೀತಿ ಮ್ಯಾಟ್ಗಳನ್ನೆಲ್ಲ ನೆನೆಸ್ಕೋಬೋದು. ಸಾಕಷ್ಟು ಮಣ್ಣೇನಿರುತ್ತೆ ಇಷ್ಟರಲ್ಲೇ ಕ್ಲಿಯರ್ ಆಗಿಬಿಡುತ್ತೆ ನಮಗೆ. ಸೊ ಈ ರೀತಿ ನೆನೆಸ್ಕೊಂಡು 2 ನಿಮಿಷದಲ್ಲಿ ವಾಶ್ ಮಾಡಿ ಹಾಕ್ಬೋದು. ಬ್ರಷ್ ಮಾಡೋ ನೆಸೆಸಿಟಿನೂ ಇರಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಜೊತೆಗೆ ಅಡುಗೆ ಮನೆಯಲ್ಲಿ ಪ್ರತಿದಿನ ಮಾರ್ನಿಂಗ್ ಅಂದರೆ ಅಡುಗೆ ತಿಂಡಿ ಸಾಕಷ್ಟು ಕೆಲಸ ಇರುತ್ತೆ. ನಾವು ತರಕಾರಿ ಕಟ್ ಮಾಡಿದ್ದೆಲ್ಲ ಸ್ಲ್ಯಾಬ್ ಮೇಲೆ ಹಾಕ್ಕೋತಾ ಇರ್ತೀವಿ. ಬಟ್ ನಾವು ಈ ರೀತಿ ಒಂದು ಬುಟ್ಟಿನ ಅಥವಾ ಒಂದು ಏನಾದರೂ ಇಟ್ಕೊಂಡ್ರೆ ಅಡುಗೆ ತಿಂಡಿ ಆಗೋವರೆಗೂ ಅದನ್ನು ಸ್ಲ್ಯಾಬ್ ಮೇಲೆ ಇಟ್ಕೊಂಡ್ರೆ ಏನೇ ವೇಸ್ಟ್ ಅಂತ ಇದ್ರೂ ಕೂಡ ಇದರಲ್ಲಿ ಹಾಕ್ಕೋಬೋದು. ಆವಾಗ ಕಿಚನ್ ಕೂಡ ನೀಟಾಗಿರುತ್ತೆ, ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗೆಯೇ ನೆಕ್ಸ್ಟ್ ಟಿಪ್ ಏನಂದರೆ ನೋಡಿ, ಜ್ಯೂಸ್ ಗ್ಲಾಸಸ್ಸು ಮತ್ತು ಬೌಲ್ಸ್ ಏನಿರುತ್ತೆ ಗ್ಲಾಸ್ದು ಎಲ್ಲದ್ರ ಮೇಲೂ ಧೂಳು ಧೂಳು ಥರ ಕಾಣಿಸ್ತಾ ಇರುತ್ತೆ. ಬಟ್ ಅದು ಧೂಳು ಕೂಡ ಅಲ್ಲ, ಮಣ್ಣು ಥರ ಕಾಣಿಸ್ತಾ ಇರುತ್ತೆ. ಎಷ್ಟು ವಾಶ್ ಮಾಡಿದ್ರೂ ಕೂಡ ಅದು ವಾಶ್ ಆಗ್ತಾ ಇರಲ್ಲ. ಅದನ್ನು ಯಾವ ರೀತಿ ವಾಶ್ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಪ್ರತಿಯೊಂದು ಬೌಲು ಕೂಡ ಇದೇ ರೀತಿ ಇದೆ. ಎಷ್ಟೇ ನೀಟಾಗಿ ನಾವು ವಾಶ್ ಮಾಡಿದ್ರೂ ಅದು ಅದೇ ರೀತಿ ಕಾಣಿಸ್ತಾ ಇರುತ್ತೆ, ವಾಶ್ ಅಂತ ಅನ್ಸೋದೇ ಇಲ್ಲ. ಸೊ ಅದಕ್ಕೆ ನಾನಿವತ್ತು ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ತೆಗೆದಿದ್ದೀನಿ. ಸ್ವಲ್ಪ ಗ್ಲಾಸ್ ಐಟಮ್ಸು ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ನೋಡಿ, ಬಿಸಿನೀರನ್ನು ನಾನು 2 ಬೌಲಲ್ಲಿ ಕಾಯಿಸ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ದೊಡ್ಡ ಪಾತ್ರೆಗೆ ಸ್ವಲ್ಪ ಲಿಕ್ವಿಡನ್ನು ಹಾಕ್ತಾಯಿದ್ದೀನಿ. ವಿಮ್ ಲಿಕ್ವಿಡ್ ಏನು ಬರುತ್ತೆ ಅದನ್ನು 2ರಿಂದ 3 ಸ್ಪೂನ್ ಸೇರಿಸ್ಕೊಂಡ್ರೆ ಸಾಕು. ಬೇಕಂದರೆ ಚಿಟಿಕಿಯಷ್ಟು ಇದಕ್ಕೆ ಸರ್ಫೆಕ್ಸಲ್ನ ಯೂಸ್ ಮಾಡ್ಬೋದು. ನಾನಿಲ್ಲಿ ಬೇಕಿಂಗ್ ಸೋಡಾ ಸೇರಿಸ್ಕೊತಾ ಇದ್ದೀನಿ. ಸರ್ಫೆಕ್ಸಲನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಗ್ಲಾಸಸ್ ಎಲ್ಲ ಅದೇ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಜ್ಯೂಸ್ ಎಲ್ಲ ಕುಡಿಯುವಾಗ ಅದು ಸ್ಮೆಲ್ ಇರುತ್ತೆ ಸರ್ಫೆಕ್ಸಲ್ದು. ಸೊ ಹಾಗಾಗಿ ನಾನು ಸರ್ಫೆಕ್ಸಲ್ನ ಸ್ಕಿಪ್ ಮಾಡಿ ಬರೀ ವಿಮ್ಮು ಮತ್ತು ಬೇಕಿಂಗ್ ಸೋಡಾ ಏನಿದೆ ಹಾಕಿ ವಿನೆಗರ್ ಹಾಕಿದ್ದೀನಿ. ಹಾಗೆ ಕುದೀತಾ ಇರೋಂಥ ನೀರನ್ನು ಸೇರಿಸ್ಕೊಂಡಿದ್ದೀನಿ.
ತುಂಬ ಬಿಸಿ ಬೇಡ ಅಂದರೆ ಸ್ವಲ್ಪ ತಣ್ಣೀರು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಸೈಡ್ ಇನ್ನೊಂದು ಪಾತ್ರೆಯಲ್ಲೂ ಕೂಡ ಬಿಸಿನೀರು ಇಟ್ಕೊಂಡಿದ್ದೀನಿ. ಸಾಕಾಗಿಲ್ಲ ಅಂದರೆ ಮತ್ತೆ ಮತ್ತೆ 2-3 ಸಲ ತೊಳೆಯೋದಿರೋದ್ರಿಂದ ಬೇಕಂದಾಗ ಬಿಸಿನೀರನ್ನು ಆ್ಯಡ್ ಮಾಡ್ಕೋಬೋದು. ನೋಡಿ, ಗ್ಲಾಸಸ್ ಏನಿದೆ ಅದನ್ನು ನಾನು ಈ ರೀತಿ ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಬಟ್ ನೀವು ಸಾಧ್ಯವಾದಷ್ಟು ಪ್ಲೇನ್ ಗ್ಲಾಸಸ್ನ ಬಿಸಿನೀರಿಗೆ ಹಾಕಿದ್ರೆ ಏನೂ ಆಗಲ್ಲ. ಡಿಸೈನ್ ಗ್ಲಾಸಸ್ ಹಾಕಿದ್ರೆ ಅದ್ರ ಮೇಲಿರೋಂಥ ಪ್ರಿಂಟ್ಸು ಈ ಥರದ್ದೆಲ್ಲ ಹೋಗಿಬಿಡುತ್ತೆ. ನೋಡಿಕೊಂಡು ಹಾಕಿ, ಅಥವಾ ಬಿಸಿನೀರನ್ನು ಸ್ವಲ್ಪ ತೋಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ ಡಿಸೈನ್ ಗ್ಲಾಸಸ್ಸಿಗೆ, ಅತಿ ಬಿಸಿ ಬೇಕಾಗಲ್ಲ. ಇದನ್ನು ಹೀಗೆ ಒಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಬಿಟ್ಬಿಡೋಣ, ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ಫ್ರೀ ಇದ್ದೀರಾ ಅಂತಂದರೆ 1 ಅವರ್ ಬಿಟ್ಬಿಡಿ. 1 ಅವರ್ ಆದಮೇಲೆ ನೋಡಿ, ನೀವೇ ನೋಡ್ತಾ ಇದ್ದೀರಾ, 1 ಅವರ್ ಆದಮೇಲೆ ತೆಗೆದ್ರೆ ನೋಡಿ ಎಷ್ಟು ಕ್ಲೀನಾಗಿರುತ್ತೆ. ನಾನು ಇನ್ನೂ ಬ್ರಷ್ ಕೂಡ ಮಾಡಿಲ್ಲ ಅದಕ್ಕೆ. ಪ್ರತಿಯೊಂದು ಅಷ್ಟೇ ಅಷ್ಟೇ ನೀಟಾಗಿ ಕ್ಲೀನಾಗಿದೆ. ಈ ಗ್ಲಾಸಸ್ನೆಲ್ಲ ತೆಕ್ಕೊಂಡ್ಬಿಟ್ಟು ನಾನು ಇದನ್ನು ಮತ್ತೆ ವಾಶ್ ಮಾಡ್ಕೋತೀನಿ. ಹಾಗೆ ಮಿಕ್ಕಿರೋಂಥ ಇನ್ನೊಂದಷ್ಟು ಗ್ಲಾಸಸ್ ಇದೆ, ಬೌಲ್ಸ್ ಇದೆ, ಅದನ್ನು ಕೂಡ ಇದರಲ್ಲಿ ಸೇರಿಸ್ಕೋತೀನಿ. ಬಿಸಿನೀರು ತಣ್ಣಗಾಯಿತು ಅಂತಂದರೆ ನಾನು ಮತ್ತೆ ಇಟ್ಕೊಂಡಿದ್ದೀನಿ ಅದೇ ಬಿಸಿನೀರನ್ನ ಇದೇ ಲಿಕ್ವಿಡಿಗೆ, ಇಷ್ಟೇ ಲಿಕ್ವಿಡಿಗೆ ನಾನು ಆ್ಯಡ್ ಮಾಡ್ತೀನಿ, ಸಾಕಾಗುತ್ತೆ ಇಷ್ಟೇ. ಮತ್ತೆ ಎಕ್ಸ್ಟ್ರಾ ಲಿಕ್ವಿಡ್ ಅಥವಾ ಸೋಡಾ ಯಾವುದೂ ಬೇಕಾಗಲ್ಲ. ನೋಡಿ, ಮತ್ತೆ ಉಳಿದಿರೋ ಅಂಥ ಗ್ಲಾಸಸ್ನು ಕೂಡ ನಾನು ಸೇರಿಸ್ಕೋತಾ ಇದ್ದೀನಿ. ತುಂಬ ಈಸಿಯಾಗಿ ರಿಸ್ಕ್ ಇಲ್ಲದೆ ಕ್ಲೀನ್ ಆಗುತ್ತೆ. ನಾವು 2 ಮಂತ್ಸ್ 3 ಮಂತ್ಸ್ಗೊಂದ್ಸಲ ಈ ರೀತಿ ವಾಶ್ ಮಾಡ್ಕೋಬೋದು. ಹೆವಿ ಅಂತಲೂ ಅನ್ಸಲ್ಲ. ನಾವು ಒಂದೇ ದಿನ ಕ್ಲೀನಿಂಗ್ ಇಟ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಟೈಮ್ ನೋಡಿಕೊಂಡು ಯಾವಾಗ ಫ್ರೀ ಇರ್ತೀವೋ ಆವಾಗ ಈ ರೀತಿ ಈಸಿಯಾಗಿ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ನಾನು ಪ್ರತಿಯೊಂದೂ ಇದೇ ರೀತಿ ನೀರಲ್ಲಿ ಡಿಪ್ ಮಾಡಿ 1 ಅವರ್ ಬಿಟ್ಬಿಟ್ಟು ವಾಶ್ ಮಾಡ್ಕೋತಾ ಇದ್ದೀನಿ. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಬಟ್ಟು ಡಿಸೈನ್ ಗ್ಲಾಸ್ ಮಾತ್ರ ನೀವು ಹಾಕಬೇಕಾದ್ರೆ ಸ್ವಲ್ಪ ತೋ ಬಿಸಿ ನೀರಿಗೆ ಹಾಕಿ, ಜಾಸ್ತಿ ಬಿಸಿ ನೀರಿಗೆ ಹಾಕಿದ್ರೆ ಅದು ಡಿಸೈನ್ ಹೊರಟೋಗುತ್ತೆ. ನೋಡಿ, ಗ್ಲಾಸಸ್ ಎಲ್ಲ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಬೌಲ್ಸು ಅಷ್ಟೇ ತುಂಬ ಚೆನ್ನಾಗಿ ಕ್ಲೀನ್ ಆಯಿತು. ನನ್ನ ನೆಕ್ಸ್ಟ್ ಟಿಪ್ ಏನಂತಂದರೆ, ನಾವು ನಿಂಬೆಹಣ್ಣನ್ನು ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ, ಅದನ್ನು ತೆಗೆದ ತಕ್ಷಣ ಯೂಸ್ ಮಾಡಿದ್ರೆ ಅದರಲ್ಲಿ ರಸ ಬರೋದೇ ಇಲ್ಲ, ಫುಲ್ ಡ್ರೈ ಆಗಿರುತ್ತೆ. ಸೊ ನಾವು ಯಾರಾದರೂ ಗೆಸ್ಟ್ ಬಂದರು ಅಥವಾ ಎಮರ್ಜೆನ್ಸಿ ನಾವು ಲೆಮನನ್ನು ಯೂಸ್ ಮಾಡಬೇಕು ಅಂದಾಗ ಫ್ರಿಜ್ಜಿಂದ ತೆಗೆದ ತಕ್ಷಣ ಚೆನ್ನಾಗಿ ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡಬೇಕು. ನೋಡಿ, ಸ್ಲ್ಯಾಬ್ ಮೇಲೆ ಉಜ್ಜಿಬಿಟ್ಟು ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡ್ಕೋಬೇಕು ಒಂದು 5-6 ಸಲ. ಇದೇ ರೀತಿ ಒಂದು 2-3 ಸಲ ಮಾಡ್ಕೊಳ್ಳಿ. ಅದು ಮೆತ್ತಗಾಗಬೇಕು ಲೆಮನ್ನು.
ನಾವು ಈ ರೀತಿ ಮಾಡಿಕೊಂಡು ಲೆಮನನ್ನು ಯೂಸ್ ಮಾಡೋದ್ರಿಂದ ಅದರಲ್ಲಿರೋ ಅಂಥ ಪೂರ್ತಿ ಜ್ಯೂಸ್ ಏನಿರುತ್ತೆ ಅದು ನಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಇಲ್ಲಾಂದರೆ ನಾವು ಅದರಲ್ಲಿ ರಸ ಇಲ್ಲ ಅಂತ ಅಂದ್ಬಿಟ್ಟು ಬಿಸಾಕ್ಬಿಡ್ತೀವಿ. ನೋಡಿ, ತುಂಬ ಗಟ್ಟಿ ಅಂತ ಅನಿಸುತ್ತೆ. ಇದಕ್ಕೆ ನಾವು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಒಂದು ಬೌಲಲ್ಲಿ ಸ್ವಲ್ಪ ಬಿಸಿನೀರನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಈ ಲೆಮನನ್ನು ಹಾಕಿ ಒಂದು 5-6 ನಿಮಿಷ ಬಿಟ್ಬಿಡ್ತೀನಿ. 5 ನಿಮಿಷ ಆದಮೇಲೆ ಇದನ್ನು ಕಟ್ ಮಾಡಿದ್ರೆ ಅದರಲ್ಲಿರೋ ಅಂಥ ಸಂಪೂರ್ಣ ಜ್ಯೂಸ್ ನಮಗೆ ಸಿಗುತ್ತೆ. ಸಾಫ್ಟ್ ಆಗುತ್ತೆ ನೀರಿಗೆ ಹಾಕೋದ್ರಿಂದ, ಚೆನ್ನಾಗಿ ಅದರ ಹುಳಿ ಅಂಶ ಏನಿದೆ ಅದನ್ನು ಬಿಡುತ್ತೆ. ಸೊ ನಾವು ಲೆಮನ್ನನ್ನು ಯೂಸ್ ಮಾಡಿ ಆದಮೇಲೆ ಅದರ ಸಿಪ್ಪೆನ ಬಿಸಾಕಬಾರ್ದು. ನೋಡಿ, ನಮ್ಮ ನೈಲ್ಸಿಗೆ ಈ ರೀತಿ ಸಿಪ್ಪೆಯಿಂದ ಮಸಾಜ್ ಮಾಡೋದ್ರಿಂದ ನಾವು ಎಷ್ಟೇ ನೀಟಾಗಿ ಅದರಲ್ಲಿರೋವಂಥ ಲಿಕ್ವಿಡನ್ನು ತೆಗೆದ್ರೂ ಕೂಡ 1 or 2 drop ಅದರಲ್ಲಿ ಲೆಮನ್ ಇದ್ದೇ ಇರುತ್ತೆ ಜ್ಯೂಸು. ಸೊ ಅದನ್ನು ನಾವು ಈ ರೀತಿ ನೈಲ್ಸ್ಗಳಿಗೆಲ್ಲ ಮಸಾಜ್ ಮಾಡ್ಕೋಬೇಕು. ಫ್ರೀ ಟೈಮಲ್ಲಿ ಕೂತಿದ್ದಾಗ, TV ನೋಡ್ತಾ ಇದ್ದಾಗ, ಈ ಥರ ಇದ್ದಾಗ ಸಿಪ್ಪೆಗಳನ್ನ ನಾವು ಜಸ್ಟ್ ಅವತ್ತಿನ ಸಿಪ್ಪೆನ ಮಾತ್ರ ಎತ್ತಿಟ್ಕೊಂಡು ಈ ರೀತಿ ನೈಲ್ಸ್ಗೆಲ್ಲ ಮಸಾಜ್ ಮಾಡ್ಕೋಬೋದು. ಏನೇ ಡಸ್ಟ್ ಇರಲಿ ಎಲ್ಲ ಕ್ಲಿಯರ್ ಆಗುತ್ತೆ. ಜೊತೆಗೆ ನೇಲ್ಸ್ನ ಒಂದು ಬ್ಯೂಟಿ ಏನಿದೆ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಹಾಗೆ ಕೈಗೂ ಕೂಡ ಇದನ್ನು ಈ ರೀತಿ ಸ್ಕ್ರಬ್ ಮಾಡ್ಕೋಬೋದು. ಅಲ್ಲಲ್ಲೇ ಬ್ಲ್ಯಾಕ್ ಹೆಡ್ಸ್ ಈ ಥರ ಏನೇ ಇದ್ದರೂ ಕೂಡ ರಿಮೂವ್ ಆಗುತ್ತೆ. ಜೊತೆಗೆ ನಾವು ಸ್ನಾನಕ್ಕಿಂತ ಮುಂಚೆ ಹಾಫ್ ಆನ್ ಅವರ್ ಮುಂಚೆ ಕಾಲಿಗೆ ಎಲ್ಲಿ ನಮಗೆ ಕಪ್ಪು ಭಾಗ ಇರುತ್ತೆ ಕಾಲಲ್ಲಿ ಮತ್ತು ಮೊಣಕೈಯಲ್ಲಿ, ಅಲ್ಲಿಗೆ ಈ ರೀತಿ ಸ್ಕ್ರಬ್ ಮಾಡ್ಕೋಬೇಕು. ಈ ರೀತಿ ಸ್ಕ್ರಬ್ ಮಾಡೋದ್ರಿಂದ ಕ್ರಮೇಣ ಕಪ್ಪಾಗಿರೋವಂಥ ಗಂಟೇನಿದೆ ಕಾಲಲ್ಲಿ, ಆ ಗಂಟೆಲ್ಲ ಆಲ್ಮೋಸ್ಟ್ ಕೆಲವ್ರಿಗೆ ತುಂಬ ಕಪ್ಪಾಗಿರುತ್ತೆ. ಸುಮಾರು ಜನ ಕೇಳ್ತಾ ಇರ್ತಾರೆ ಅದ್ರ ಬಗ್ಗೆ. ಸೊ ಅಂಥ ಪ್ಲೇಸಿಗೆ ನಾವು ನೋಡಿ ಈ ರೀತಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಕ್ರಮೇಣ ಅದು ಕಪ್ಪು ಕಡಿಮೆ ಆಗ್ತಾ ಹೋಗುತ್ತೆ. ಒಂದೇ ದಿನಕ್ಕಂತೂ ಕಡಿಮೆ ಆಗಲ್ಲ, ಅದು ಟೈಮ್ ಬೇಕಾಗುತ್ತೆ. ಪ್ರತಿದಿನ ಈ ರೀತಿ ಸ್ನಾನಕ್ಕಿಂತ ಮುಂಚೆ ಲೆಮನ್ ಸಿಪ್ಪೆ ಏನಿರುತ್ತೆ ಅದನ್ನು ಈ ರೀತಿ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಕ್ರಮೇಣ ಕಡಿಮೆ ಆಗುತ್ತೆ. ನೀವು ಕೂಡ ನಿಂಬೆಹಣ್ಣು ಸಿಪ್ಪೆನ ವೇಸ್ಟ್ ಮಾಡದೆ ಈ ರೀತಿ ಟ್ರೈ ಮಾಡಿ. ಜೊತೆಗೆ ನನ್ನ ನೆಕ್ಸ್ಟ್ ಟಿಪ್ ಏನಂದರೆ ಸಿಂಕ್. ನಾವು ಎಷ್ಟೇ ನೀಟಾಗಿ ವಾಶ್ ಮಾಡಿದ್ರೂ ಈ ರೀತಿ ವೈಟ್ ವೈಟ್ ಆಗಿರುತ್ತೆ ಅಲ್ಲಲ್ಲೇ. ಯಾಕೆ ಅಂತಂದರೆ ವೇಸ್ಟ್ ನೀರು ಏನಿರುತ್ತೆ ಅದು ಸಿಡಿತಾ ಇದ್ದರೆ, ಅದರಲ್ಲೂ ನಾರ್ಮಲ್ ವಾಟರ್ಗಿಂತ ವೇಸ್ಟ್ ವಾಟರ್ ಏನು ಬರುತ್ತೆ ಫಿಲ್ಟರಿಂದ, ಆ ನೀರು ಫಿಲ್ಟರಲ್ಲಿ ಹೋದಾಗ ಆ ರೀತಿ ಆಗ್ತಾ ಇರುತ್ತೆ. ನಾವು ಯಾವಾಗಲೂ ಆ ಫಿಲ್ಟರ್ ವೈರ್ ಏನಿರುತ್ತೆ ಹೋಲ್ಗೆ ಚುಚ್ಚಿ ಬಿಟ್ಟಿರಬೇಕು. ವೇಸ್ಟ್ ನೀರು ಡೈರೆಕ್ಟ್ ಟ್ಯಾಪ್ ತಳಕ್ಕೆ ಹೋಗೋ ರೀತಿ ಮಾಡಬೇಕು. ಅದನ್ನು ಮೇಲೆ ಸಿಂಕಿಗೆ ಬಿಟ್ಟರೆ ಈ ರೀತಿ ವೈಟ್ ವೈಟ್ ಆಗ್ತಾ ಇರುತ್ತೆ. ಇದು ಕಡಿಮೆ ಆಗಬೇಕು ಅಂದರೆ ನಾವು 15 ಡೇಸ್ಗೊಂದು ಸಲ ಒಂದು ಟಿಶ್ಯೂ ಸಹಾಯದಿಂದ ಕೊಬ್ಬರಿ ಎಣ್ಣೆ ಏನಿರುತ್ತೆ ಅದನ್ನು ಅದ್ಬಿಟ್ಟು ಲಾಸ್ಟಲ್ಲಿ ನೈಟು ಪಾತ್ರೆ ಎಲ್ಲ ತೊಳೆದು ಸಿಂಕೆಲ್ಲ ವಾಶ್ ಮಾಡಿ ಕ್ಲೀನ್ ಆದಮೇಲೆ ಈ ರೀತಿ ಕೊಬ್ಬರಿ ಎಣ್ಣೆನ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು ಸಿಂಕ್ ಫುಲ್ಲು. ನೋಡಿ, ಎಲ್ಲ ಕಡೆ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ.
ಈ ರೀತಿ ಮಾಡೋದ್ರಿಂದ ನೀರನ್ನು ಜಾಸ್ತಿ ತಗೊಳ್ಳಲ್ಲ, ಅದು ಎಣ್ಣೆ ಅಂಶ ಇರೋದ್ರಿಂದ ನೀರನ್ನು ತಗೊಳ್ಳಲ್ಲ. ಮತ್ತು ಈ ರೀತಿ ವೈಟ್ ವೈಟ್ ಆಗೋದು ಅವಾಯ್ಡ್ ಆಗುತ್ತೆ. ಸಿಂಕು ಕೂಡ ಕ್ಲೀನಾಗಿರುತ್ತೆ. ಎಲ್ಲ ಕಡೆ ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ನೀವು ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಶೇರ್ ಮಾಡಿ. ನನ್ನ ಯಾವ ಟಿಪ್ ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಮರೀದೆ ತಿಳಿಸಿ. ನೋಡಿ ಇವಾಗ ಸಿಂಕ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸ್ವಲ್ಪನೂ ಕೂಡ ವೈಟ್ ವೈಟ್ ಪ್ಯಾಚಸ್ ಕಾಣಿಸೋದಿಲ್ಲ. ಈ ರೀತಿ ಒಂದು ಕೋಕೋನಟ್ ಆಯಿಲ್ ಏನಿದೆ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ. ನೀವು ಕೂಡ ಈ ಟಿಪ್ಪನ್ನು ಫಾಲೋ ಮಾಡಿ, ಕೆಲಸ ಕೂಡ ಈಸಿ ಆಗುತ್ತೆ. ಕಿಚನ್ ಕೂಡ ತುಂಬ ನೀಟಾಗಿ ಹೈಜೀನಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ನಿಮಗೆ ಕಾಣಿಸ್ತಾ ಇದೆ ಯಾವ ರೀತಿ ಆ ವೈಟ್ ಪ್ಯಾಚಸ್ ಇದ್ದಿದ್ದೆಲ್ಲ ಕವರ್ ಆಗ್ತಿದೆ ಅಂತ. ನೋಡಿ, ಮೊದಲಿಗೂ ಇವಾಗೂ ಎಷ್ಟು ಡಿಫ್ರೆನ್ಸ್ ಅನಿಸ್ತಿದೆ ನಿಮಗೆ. Thank you for watching. Take care, bye.